ವಕ್ಫ್ ಕಾಯ್ದೆ ತಿದ್ದುಪಡಿ ವಿಧೇಯಕ ಖಂಡಿಸಿ ಎಸ್‌ಡಿಪಿಐ ವತಿಯಿಂದ ಪ್ರತಿಭಟನೆ. ಕೊಲ್ಹಾರ ಪಟ್ಟಣದಲ್ಲಿ ಲೋಕಸಭೆಯಲ್ಲಿ ವಕ್ಫ್ ಕಾಯ್ದೆ ತಿದ್ದುಪಡಿ ವಿಧೇಯಕ ಮಂಡಿಸಲು ನಿರ್ಧರಿಸಿರುವ ಕೇಂದ್ರ ಸರ್ಕಾರದ ಧೋರಣೆ ಖಂಡಿಸಿ ಸರ್ಕಾರ ವಕ್ಫ್ ಆಸ್ತಿಯನ್ನು ಉಳಿಸಬೇಕು ಅಂತ ಆಗ್ರಹಿಸಿ ಎಸ್ಡಿಪಿಐ ಹಾಗೂ ಪಟ್ಟಣದ ನಾಗರಿಕರ ವತಿಯಿಂದ ಶುಕ್ರವಾರ ಪ್ರತಿಭಟನಾ ಮೆರವಣಿಗೆ ಹಮ್ಮಿಕೊಂಡು ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಪಟ್ಟಣದ ಟಿಪ್ಪು ಸುಲ್ತಾನ ವೃತ್ತದ ಮೂಲಕ ಹೊರಟ ಮೆರವಣಿಗೆ ಮಹಾತ್ಮ ಗಾಂಧಿ ವೃತ್ತ, ಅಗಸಿ ಮಾರ್ಗವಾಗಿ ಸಂಗಮೇಶ್ವರ ವೃತ್ತದ ಮೂಲಕ ಹಾಯ್ದು ತಹಶೀಲ್ದಾರ್ ಕಾರ್ಯಾಲಯಕ್ಕೆ ತೆರಳಿ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಎಸ್ಡಿಪಿಐ ಮುಖಂಡ ಅಯೂಬ ದಿಂದಾರ ಮಾತನಾಡಿ, ಕೇಂದ್ರದ ಬಿಜೆಪಿ ಸರ್ಕಾರ ಇಬ್ಬಗೆಯ ಧೋರಣೆ ಅನುಸರಿಸುವ ಮೂಲಕ ಮುಸ್ಲಿಮರನ್ನ ತುಳಿಯುವ ಕೆಲಸ ಮಾಡ್ತಿದೆ. ಅಲ್ಪಸಂಖ್ಯಾತರನ್ನ ಗುರಿಯಾಗಿಸಿ ವಕ್ಫ್ ತಿದ್ದುಪಡಿ ತರುವ ಮೂಲಕ ವಕ್ಫ್ ಆಸ್ತಿಯ ಮೇಲೆ ಕಣ್ಣಿಟ್ಟಿದೆ. ಮುಸ್ಲಿಂ ಸಮುದಾಯದ ಸಬಲೀಕರಣಕ್ಕೆ ಮೀಸಲಿಟ್ಟಿರುವ ವಕ್ಫ್ ಆಸ್ತಿಯನ್ನ ತಿದ್ದುಪಡಿಯ ಮೂಲಕ ಕಬಳಿಸಲು ಹೊಂಚು ಹಾಕಿರುವ ಕೇಂದ್ರ ಸರ್ಕಾರದ ನಿರ್ಧಾರಕ್ಕೆ ಪ್ರಬಲವಾಗಿ ವಿರೋಧಿಸುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಎಸ್ಡಿಪಿಐ ಮುಖಂಡರಾದ ಆಫೀಜ ಬಾಷಾ ಮುಲ್ಲಾ, ಅಜೀಂ ಪಟ್ಟದೇವರ, ರಜಬ ಅಲಿ ಬಿಜಾಪುರ, ಅಯೂಬ ದಿಂದಾರ, ಫಿರ್ ಅಹಮದ್ ಕಂಕರಪೀರ, ದಾದಾ ಕಂಕರಪೀರ, ಫಿಯಾಜ ಇನಮಾದಾರ, ಸದ್ದಾಂ ಬಬಲಾದ, ಹಸನಮುಲ್ಲಾ, ಅಹಿಂದ ಮುಖಂಡ ವಸೀಂ ಗಿರಿಗಾಂವಿ, ಇಕ್ಬಲ್ ನದಾಫ, ಮೊಹಸಿನ್ ಕಾಕಡ್ಕಿ, ಸಾದಿಕ ಯಾದವಾಡ ಹಾಗೂ ಪಟ್ಟಣದ ಮುಸ್ಲಿಂ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. ವರದಿ ರಮೇಶ್ ಪ್ರಭು ಚೌಹಾಣ.
किया है वो डायरेक्ट हम चैनल की जरूरत नहीं, ईमेल पे ऐसे लिंक पर टच करके और अपनी राय से बटन दबाना है, वो खुद ब खुद पहुंच जाएगी। सिर्फ दो सेकंड का काम है, एक मिनट भी पूरी नहीं लगेगी। कुछ हजरात ने नहीं किया है वो अभी इसको काम को कर दे, अभी करें। तमाम हजरात से दरख्वास्त है कि इस काम को अभी करें। जिनके पास मोबाइल है, बड़े मोबाइल हैं, वो इसको अपनी राय को पेश करें वहाँ पर।